ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ ನೋಡಿ. ಹಬ್ಬದ ದಿನ ನಾನು ಈ ಥರ ಪೂಜೆ ಮಾಡಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಅಂದರೆ ಚಿಕ್ಕ ವೀಡಿಯೋ ಅಷ್ಟೇ. ನೋಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಪೂಜೆ ಮಾಡಿದ್ದೀನಿ ನಾನು. ಏನು ಶಾಮಂತಿಗೆ ಎಲ್ಲ ಫುಲ್ಲು ರೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಸರಿ ಅಂತ ನಾನು ಚೆನ್ನಾಗಿರೋದು ಸಿಗಲಿಲ್ಲ, ಇಲ್ಲಿ ಕಾಕಡ ಹೂವನ್ನೇ ತಗೊಂಬಂದೆ. ಹಾಗೆ ಪೂಜೆ ಮನೆಯಲ್ಲೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಶಿವನ ದೇವಸ್ಥಾನ ಇದು. ಇಲ್ಲಿ ನಮ್ಮ ಪಕ್ಕದೂರಲ್ಲಿದೆ, ಅಲ್ಲಿ ಜಾತ್ರೆ ಎಲ್ಲ ಆಗುತ್ತೆ. ಅಲ್ಲಿ ಜಾತ್ರೆ ಮತ್ತು ದೀಪ, ಅದೇ ತಂಬಿಟ್ಟು ದೀಪ ಅಂತಾರಲ್ಲ, ಆ ಥರ ಮಾಡ್ತಾರೆ ಇಲ್ಲಿ ಶಿವರಾತ್ರಿ ಹಬ್ಬದ ದಿನ. ಫುಲ್ ಜನ ಅಂದರೆ ಜನ ನೋಡಿ ಫ್ರೆಂಡ್ಸ್, ರಶ್ ಅಂದರೆ ರಶ್ಶು, ಎಷ್ಟು ಜನ ಇದ್ದಾರೆ ದೇವಸ್ಥಾನದಲ್ಲಿ. ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಕಾದಿದ್ದೀವಿ ದೇವ್ರ ದರ್ಶನಕ್ಕೆ ಒಳಗಡೆ ಹೋಗೋಕ್ಕೆ ಕ್ಯೂವಲ್ಲಿ. ನೋಡಿ ಫ್ರೆಂಡ್ಸ್, ಈಶ್ವರದು ದೇವರಿದು ದರ್ಶನ ಮಾಡ್ಕೊಳ್ಳಿ ನೀವು. ಈ ಥರ ಇದೆ ಇಲ್ಲಿ ದೇವರು. ಮೇಲೆ ಇಲ್ಲಿ ಶಿವ ಪಾರ್ವತಿದು ಒಂದು ಇದು ಇಟ್ಟಿದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ವರ್ಷ ವರ್ಷವೂ ಇದೇ ಥರ ಇರುತ್ತೆ ಇಲ್ಲಿ ಅಲಂಕಾರ. ನೋಡಿ ಫ್ರೆಂಡ್ಸ್, ಈ ಥರ ಬೆಲ್ಲದ ದೀಪಗಳು ಎತ್ಕೊಂಡ್ಬರ್ತಾರೆ. ತಂಬಿಟ್ಟು ಆರತಿ, ಬೆಲ್ಲದ ಆರತಿ ಅಂತಾರಲ್ಲ ಆ ಥರ ಎಲ್ಲರೂ ಸುತ್ತಮುತ್ತ ಹಳ್ಳಿಯಲ್ಲಿರೋರೆಲ್ಲ ತಗೊಂಬರ್ತಾರೆ. ಹಾಗೆ ನೋಡಿ ಜಾತ್ರೆ ಫುಲ್ಲು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಜನ ಅಷ್ಟೊಂದೇನಿಲ್ಲ ಫ್ರೆಂಡ್ಸ್, ಕಮ್ಮಿನೇ ಜನ. ಆ ಥರ ಏನು ಜನ ಇಲ್ಲ. ವರ್ಷ ವರ್ಷ ತುಂಬ ಜನ ಇರ್ತಾಯಿದ್ರು, ಈ ಸಲ ಜನ ಕಮ್ಮಿ ಆಗಿದ್ದಾರೆ, ಏನಂತ ಗೊತ್ತಿಲ್ಲ. ಹಾಗೆ ನಾನು ಒಂದು ಸ್ವಲ್ಪ ವೀಡಿಯೋಸ್ ತಗೊಂಡೆ. ನೋಡಿ ಇಲ್ಲಿ ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲ ಒಂಥರ ಭಜನೆ ಥರ ಮಾಡ್ತಾಯಿದ್ದಾರೆ. ಅದು ಒಂದು ಸ್ವಲ್ಪ ವೀಡಿಯೋ ತಗೊಂಡೆ. ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲ ಆ ಥರ ಇದು ಭರತನಾಟ್ಯ ಥರ ಅಲ್ಲ, ಅದೇನೋ ಒಂಥರ ಅವ್ರ ಕಲೆ ಅವ್ರು ಮಾಡ್ಕೋತಾಯಿದ್ರು. ಹಾಗೆ ಇಲ್ಲಿ ನೋಡಿ ದೀಪ ಹೊತ್ಕೊಂಡಿರೋ ತೇರು ಹಿಂದ್ಗಡೆ, ತೇರು ಎಳ್ದು ಬಿಟ್ಟಿದ್ದಾರೆ ಆಲ್ರೆಡಿ. ಆ ತೇರು ಹಿಂದ್ಗಡೆ ಇವರು ದೀಪ ಎತ್ಕೊಂಡು ಹೋಗ್ತಾಯಿದ್ರು. ಅದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನೋಡಿ ತೇರು ಎಳೆದು ಅಲ್ಲಿ ನಿಲ್ಲಿಸಿದ್ದಾರೆ. ಹಾಗೆ ಈ ಕಡೆ ಇನ್ನೊಂದು ಕಡೆಯಿಂದ ಬರ್ತಾಯಿದ್ರು ದೀಪಗಳೆಲ್ಲ ಎತ್ಕೊಂಡು ಎರಡನೇ ರೌಂಡ್ಗೆ.
ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಅಲ್ವಾ ಫ್ರೆಂಡ್ಸ್, ಹಳ್ಳಿ ಕಡೆ ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ಜಾತ್ರೆ ಮಹೋತ್ಸವಗಳು ಮಾಡ್ತಾ ಇರ್ತಾರೆ. ಇಲ್ಲಿ ಶಿವರಾತ್ರಿಗೆ ಈ ಥರ ದೀಪಗಳು ಮಾಡ್ತಾರೆ. ಹೋಗಿದ್ವಲ್ಲ ಅಂತ ನಾನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲಿ ನೋಡಿ ಕುದುರೆಗಳೆಲ್ಲ ಮೇಯಿಸ್ಕೊಂಡಿದ್ರು ಪಕ್ಕದಲ್ಲಿ ಯಾರೋ. ತುಂಬ ಚೆನ್ನಾಗಿತ್ತು ಶಿವರಾತ್ರಿ ಹಬ್ಬದ ದಿನ ವೀಡಿಯೋ ಈ ಥರ ಇತ್ತು. ಹಾಗೆ ನೈಟು ಮತ್ತು ನೆಕ್ಸ್ಟ್ ದಿನ ಯಾವ ಥರ ಮಾಡ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನೋಡಿ ಇವತ್ತಿನ ವೀಡಿಯೋ ಇದಾಗಿರುತ್ತೆ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ನಮ್ಮೂರಲ್ಲಿ ಅಂದರೆ ಬೆಂಗಳೂರಲ್ಲಿ ಶಿವನ ದೇವಸ್ಥಾನ ಇದೆ, ಅಲ್ಲಿ ಪ್ರತಿ ವರ್ಷ ಈ ಥರ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಒಂಥರ ಜಾತ್ರೆ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿಂದ ಬಂದು ನೋಡಿ ಇದು ಕಡಲೆ ಗಿಡ ಎಲ್ಲ ಆಗಿತ್ತು, ಕಡಲೆ ಎಲ್ಲ ಕಿತ್ತು ಇಟ್ಕೊತಾ ಇದ್ದೀವಿ ಬಿಸಿಲಿಗೆ ಹಾಕೋದಕ್ಕೆ. ನೋಡಿ ಇದು ಹಸಿ ಇದೆ, ಒಂದೊಂದು ಸ್ವಲ್ಪ ಗಿಡದಲ್ಲೇ ಒಣಗಿತ್ತು. ಇವತ್ತಿನ ವಿಡಿಯೋ ಇಷ್ಟೇ. Thank you.